ಏನಪ್ಪ ಏನಾಗಿದೆ? ನನಗೆ ಬೇಜಾರಾಗ್ಬಿಟ್ಟದೆ ನೋಡಿ, ಸಾಕಾಗ್ಬಿಟ್ಟದೆ.
ಸಾಕಾಗಿದೆ.
ಏನ್ ಮಾಡಿದ್ರಿ?
ಸಾಕಾಗಿದೆ ಅಲ್ಲ, ಅವಾಗ ಸಾಕಾಗಿರ್ಲಿಲ್ಲ, ಈಗ ಸಾಕಾಗಿದೆ ಅಲ್ಲ ನಿನ್ಗೆ? ಪ್ರಪಂಚ ತರ ಮಾಡ್ಬಿಟ್ಟೆ ಅಲ್ಲ.
ಏನಾಗಿದೆ? ನಾವೇನ್ ಮಾಡಿದೀನಿ? ಏನಾಗಿದೆ? ನಾವೇನ್ ಮಾಡಿದೀನಿ?
ಹೆಂಗ್ ಮಾನ ಕಳ್ದ್ಬಿಟ್ಟೆ ನಂದು. ನೀನ್ ನನ್ ಪ್ರಾಣ ತೆಗ್ದಿದ್ರು ನನಗ್ ಬೇಜಾರಾಗ್ತಿರ್ಲಿಲ್ಲ. ಈ ತರ ನನ್ ಪೊಲಿಟಿಕಲ್ ಲೈಫ್ ನ ಹಾಳ್ ಮಾಡ್ತೇನೆ ನನ್ ಕನ್ಸಲ್ಲ.
ಹಲೋ.
ಹಾ.
ನೋಡು, ನಾನು ತುಂಬಾ ಸಮಾಧಾನದಿಂದ ಮಾತಾಡ್ತಾ ಇದ್ದೀನಿ. ನನ್ಗೆ ಯಾರು ಕಳ್ಸಿದ್ಯಾ ಪ್ಲೀಸ್ ಅದನ್ನ ಹೇಳು ಅಷ್ಟೇ. ನಾನ್ ಏನ್ ಹೇಳ್ತಾ ಇದೀನಿ, ನನಗೆ ಸೆಂಡರ್ ಡೀಟೇಲ್ಸ್ ಕೊಟ್ರೆ ಅದನ್ನ ರಿಮೂವ್ ಮಾಡ್ಬೋದಂತೆ. ಇನ್ಫ್ಯಾಕ್ಟ್ ಶೇರಿಂಗ್ ಆದಾಗ ಅಕಸ್ಮಾತ್ ಸೋಷಿಯಲ್ ಮೀಡಿಯಾದಲ್ಲಿ ಇದ್ರೆ ಆ ಲಿಂಕ್ ಕಳ್ಸಿದ್ರೆ ಅದನ್ನ ರಿಮೂವ್ ಮಾಡ್ಬೋದಂತೆ.
ನಾನು ಯಾರಿಗೂ ಗೊತ್ತಿಲ್ಲ, ಯಾವ ವಿಷಯ ಗೊತ್ತಿಲ್ಲ.
ನಿನ್ ಫಸ್ಟ್ ಸೆಂಡರ್ ಯಾರ್?
ನಮ್ಮ ಮೊಬೈಲ್ ಹೊಡೆದ್ಬಿಟ್ಟು ಎಷ್ಟೋ ವರ್ಷ ಆಗಿದೆ, ಎಷ್ಟೋ ಎಷ್ಟೋ ದಿವಸ ಆಯ್ತು ಹೊಡೆದು ಹೋಗಿದೆ.
ಆಯ್ತು, ನಿನ್ ಫೋನಿಂದ
ನನ್ನ ಫೋನು ಯಾವ ಇಲ್ಲ, ನಾನು ಅಂತವ್ ಯಾವ ಇಟ್ಕೊಂಡಿಲ್ಲ, ಅಂತ ಕೆಲಸನೂ ಮಾಡುದಿಲ್ಲ ಅಂತ ಮೊದಲು ಹೇಳಿದ್ದೀನಿ. ನನ್ನ ಹತ್ರ ಯಾವ ಇಲ್ಲ. ನನ್ನ ಫೋನು ಯಾವತ್ತೂ ಒಡೆದು ಹೋಗಿದೆ. ಸಿಟ್ಟಲ್ಲೇ ಹೊಡೆದಾಕಿ ಫೋನ್ ಒಡೆದು ಹೋದ್ಮೇಲೆ ಯಾವನ್ನ ಇಟ್ಕೊಂಡು ಇಲ್ಲ, ಯಾವ ನನ್ನ ಹತ್ರ ಅಂತ ಡಾಕ್ಯುಮೆಂಟ್ಸ್ ನಾಚಿಕೆ ಬರ್ತದೆ ಅಂತ ಯಾವ ಇಟ್ಕೊಳ್ಳೋದಿಲ್ಲ. ನಾನಂತೂ ಮಾಡಕ್ಕೂ ಹೋಗಿಲ್ಲ, ನಾ ಮಾಡೋದು ಇಲ್ಲ, ಗೊತ್ತಾಯ್ತಾ?
ಮತ್ ಹೆಂಗ್ ಇವಾಗ ಇರೋದ್ ಇಬ್ರು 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 ಮಧ್ಯೆ ನಡ್ದಿರೋ ಮೂರನೇವ್ರಿಗೆ ಹೆಂಗ್ ಗೊತ್ತಾಗಕ್ ಸಾಧ್ಯ ಆಯ್ತು ಮತ್ತೆ?
ನನಗೇನು ಗೊತ್ತೂ ಇಲ್ಲ. ಈಗ ನೀವ್ ಹೇಳಿದ್ರೆ ನನಗೆ ಗೊತ್ತು. ನನಗೆ ಯಾವ ವಿಷಯನೂ ಇದು ಮಾಹಿತಿನೂ ಇಲ್ಲ, ನನಗೆ ಗೊತ್ತೂ ಇಲ್ಲ.
ಹಂಗಾರೆ ನೆನ್ನೆಯಿಂದ ನಿಮ್ಗೆ ಯಾರು ಫೋನೇ ಮಾಡಿಲ್ಲ, ನಿನ್ಗೇನು ಗೊತ್ತೇ ಇಲ್ಲ, ಏನಾಗಿದೆ ಅನ್ನೋದು ನಿನಗೆ ಗೊತ್ತಿಲ್ಲ.
ನನಗೆ ನನಗೇನು ಗೊತ್ತಿಲ್ಲ, ಯಾವ್ದು ಮಾಹಿತಿನೂ ಇಲ್ಲ, ನನಗೆ ಯಾವ್ದು ಗೊತ್ತಿಲ್ಲ,
ನೀನ್ ಹಿಂಗ್ ಮಾತಾಡಿದ್ರೆ ಇವಾಗ ಇದನ್ನ ಸಾಲ್ವ್ ಮಾಡ್ಕೊಳ್ಳೋದು ಹೆಂಗೆ ನಾವು?
ನನಗೇನು ಐಡಿಯಾ ಇಲ್ಲ.
ಏನ್ ಐಡಿಯಾ? ಈ ಬರೀ ಇದೊಂದನ್ನೇ ಹೇಳ್ತಾ ಇದ್ರೆ ನೀನು ನಾನ್ ಏನ್ ಹೇಳ್ತಾ ಇದ್ದೀನಿ ನಿನ್ಗೆ ಅನ್ನೋದು ಸ್ವಲ್ಪ 2 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ. ನಿನ್ಗೂ ಮಗಳಿದಾಳೆ ಅನ್ನೋದು ಯೋಚನೆ ಮಾಡು. ನಿನ್ ಮಗಳು ವಿಡಿಯೋನ ನಾಳೆ ಹಿಂಗೆ ಯಾರು ಬಿಟ್ರೆ
ಏನಾಗ್ತದೆ ನನ್ನ ಲೈಫಲ್ಲಿ ಎಲ್ಲ ನಾನು ಸೋತು ಸುಣ್ಣಾಗಿ ಎಲ್ಲ ಹಾಳು ಮಾಡಿದೀರಾ ನೀವು.
ಹಾಳ್ ಮಾಡಿದ್ದೀನಿ ಅಂದ್ರೆ ನನ್ನನ್ನು ಹಾಳ್ ಮಾಡಕ್ ನಿಂತ್ಕೊಂಡ್ಬಿಟ್ಟಿದ್ಯಾ ಅಲ್ಲ?
ಯಾವ್ದು ಇಲ್ಲ ಎಲ್ಲ.
ನೀನ್ ಹಾಳಾಗಿದ್ಯಾ ಅಂತ ನಾನು ಹಾಳಾಗ್ಬಿಡ್ಬೇಕೀಗ.
ನನಗೆ ಏನು ನಾನು ನಿಮ್ಗೆ ವಿಷಯಗೂ ಬರೋದಿಲ್ಲ, ನಿಮ್ ವಿಷಯನೂ ತಂದಿಲ್ಲ, ನಿಮ್ ಮಾತಾಡೋದು ಇಲ್ಲ. ನಾನು ಯಾವತ್ತೂ ದೂರ ಆಗಿದ್ದೀನಿ. ಅದು ಆದ್ ಹೋದ ಹೋಗ್ಲಿ ಅಂತ ದೂರ ಆಗಿದ್ದೀನಿ.
ನೀನ್ ಹಂಗಿದ್ದಿದ್ರೆ ನನ್ಗೆ ಈ ತೊಂದ್ರೆನೇ ಇರ್ತಲ್ಲ. ನೀನ್ ದೂರ ಆಗೋದಲ್ಲ ನನಗೆ. ನಾನು ಅಲ್ಲಿ ದೇಶನೇ ಬಿಟ್ಟು ಬಂದಿದ್ದೀನಿ, ಇನ್ನೇನ್ ದೂರ ಹಾಳಾಗೋಗ್ಲಿ. ಇವೆಲ್ಲ ಯಾಕ್ ಮಾಡ್ದೆ?
ಎಲ್ಲಾರು ದೇಶ ಬಿಟ್ಟು ಹೋಗಿ ಎಲ್ಲರೂ ಹೋಗಿ, ನಾನು ಯಾವುದನ್ನು ನನಗೇನು ಗೊತ್ತಿಲ್ಲ, ಈ ವಿಷಯ ಗೊತ್ತಿಲ್ಲ ನನಗೆ, ಯಾವ್ದು ಮಾಹಿತಿನೂ ಇಲ್ಲ ನನಗೆ.
ಇವೆಲ್ಲ ಯಾಕ್ ಮಾಡ್ದೆ? ಯಾಕ್ ಬೇಕಿತ್ತು ನಿನ್ಗೆ ಇದೆಲ್ಲ? ನಿಂಗ್ ವಿಷಯ ನೋಡು, ನೀನ್ ಹಿಂಗೆ ಮಾತಾಡ್ತಾ ಇದ್ರೆ ಇದು ಸಾಲ್ವ್ ಆಗಲ್ಲ, ಇನ್ನೂ ಕಾಂಪ್ಲಿಕೇಟ್ ಆಗುತ್ತೆ. ನಾನು ಈಗಲೇ ಹೇಳ್ತಾ ಇದ್ದೀನಿ,
ನನಗೆ ಏನಾದ್ರೂ ಆಗ್ಲಿ, ನಾನು ಈ ವಿಷಯ ಬಂದಿಲ್ಲ.
ಇದು ಇನ್ನೂ ಕಾಂಪ್ಲಿಕೇಟ್ ಆಗುತ್ತೆ.
ನಾ ಏನ್ ಹೇಳ್ತಾ ಇದೀನಿ ನಿಮ್ಗೆ ಅರ್ಥ ಮಾಡ್ಕೊಳ್ಳಿ. ನನಗೆ ವಿಷಯ ಗೊತ್ತಿಲ್ಲ, ನನಗೆ ಇದ್ರ ಬಗ್ಗೆ ತಲೆನೂ ನನಗೇನು ನೋಡ
ನೀನ್ ತಲೆ ಕೆಡ್ಸ್ಕೊಳಲ್ಲಪ್ಪ, ಬುದ್ಧಿವಂತ ನೀನು. ನಿನ್ ಮಾತ್ರ ಎಡಿಟ್ ಮಾಡ್ಕೊಂಡ್ಬಿಟ್ಟಿದ್ಯಾ ಮುಖ. ಆದ್ರೆ ನನ್ ಬಿಟ್ಬಿಡಕ್ ಸುಮ್ನೆ ಇರ್ತೀನ? ನನ್ ಜೊತೆ ಇದ್ದಿದ್ ಗಂಡ್ಸ್ ಯಾವನು ಅಂತ ನಾನೇನ್ ಹೇಳ್ತೆ ಬಿಟ್ಬಿಡ್ತೀನಾ? ಯಾವ ಜಾಗದಲ್ಲಿ ಇದು, ಎಲ್ಲಿ ಏನು ಅಂತ ನನ್ಗೆ ನೆನ್ಪಿರಲ್ವಾ?
ನಾನು ಏನನ್ನ ಅಯ್ಯೋ, ನನಗೆ ಇದು ವಿಷಯನೂ ಗೊತ್ತಿಲ್ಲ, ನನಗೆ ಏನು ತಲೆಗೂ ಹೋಗ್ತಾ ಇಲ್ಲ, ನಾನು ಇಂಥ ಮಾಡೋದು ಇಲ್ಲ, ತಿಳಿತಾ?
ನೋಡು, ಈ ತರ ಎಲ್ಲ ಬುದ್ಧಿವಂತ ನೀನ್ ತಲೆ ಕೆಡ್ಸ್ಕೊಳಲ್ಲ ಯಾಕೆ? ನಿನ್ ಬುದ್ಧಿವಂತ ನಿನ್ ಮುಖ ಮಾತ್ರ ತೆಗ್ದ್ಬಿಟ್ಟು ನನ್ ಮುಖ ಮಾತ್ರ ಬಿಟ್ಟಿದ್ಯಾ? ನನ್ ಜೊತೆ ಇದ್ದಿದ್ ಗಂಡ್ಸ್ ಯಾವನು ಅಂತ ನಾನ್ ಹೇಳ್ದೆ ಬಿಟ್ಬಿಡ್ತೀನಾ?
ಏನು ನನಗೇನು ಗೊತ್ತಾಗುತ್ತೆ ನೀವು ಯಾರ್ಯಾರ ಜೊತೆ ತಿರುಗಾಡ್ತೀರಾ ಏನು ನನಗೇನು ಗೊತ್ತಾ?
ನಾನು ಯಾವ ಜೊತೆ ಹೌದಾ? ಆಯ್ತು, ನನ್ಗ ವಿಡಿಯೋ ಯಾಕೆ ಯಾವ ಜೊತೆ ತಿರುಗಿ, ಯಾವ ಜೊತೆ ತಿರುಗಿದ್ದೀನಿ ಎಲ್ಲರಿಗೂ ಗೊತ್ತು.
ನನ್ಗೆ ಗೊತ್ತಿಲ್ಲ. ಹಾಂ
1.5 ವರ್ಷದ ಎಲ್ಲಾ ಡಾಕ್ಯುಮೆಂಟ್ಸ್ ನನ್ನ ಹತ್ರನೂ ಇದೆ. ನಾನು ಎಲ್ಲಾನು ಯಾವ್ದು ವಿಚಾರಗಳು ಬೇಡ ಅಂತ ಅವತ್ತೇ ಸೈನ್ ಮಾಡ್ಕೊಟ್ಟು ನಿನ್ಗೂ ನನಗೂ ಸಂಬಂಧ ಇಲ್ಲ ಅಂತ ನಾನು ಬಂದಾಗಿದೆ.
ಹಾಂ
ಅಲ್ಲಿಗೆ ನಾನು ಮುಗಿಸ್ಕೊಂಡಿದೀನಿ.
ನಾನು ಅಷ್ಟೇ, ನಾನು ಅವತ್ತಿನಿಂದ.
ನೀನ್ ಕಂಟಿನ್ಯೂ ಮಾಡಿದ್ಯಾ?